Garuda Express, an international courier service.
ದೇಶಾದ್ಯಂತ ಚಕ್ರವರ್ತಿ ಚಿತ್ರವು ಅದ್ದೂರಿಯಾಗಿ ಬಿಡುಗಡೆ ಕಂಡಿದ್ದು ಅಭಿಮಾನಿಗಳಿಗೆ ಹಾಗೂ ಸಿನಿ ರಸಿಕರಿಗೆ ಹಬ್ಬದ ಸಂಭ್ರಮವನ್ನ ತಂದುಕೊಟ್ಟಿದೆ. ಸ್ಯಾಂಡಲ್ವುಡ್ನ ಎಲ್ಲ ರೆಕಾರ್ಡ್ಗಳು ನುಚ್ಚು ನೂರಾಗಿವೆ. ಮೊದಲನೇ ದಿನದ ಕಲೆಕ್ಷನ್ನಿಂದ ಹೊಸ ದಾಖಲೆಯನ್ನೇ ಸೃಷ್ಟಿ ಮಾಡಿದ್ದು one of the biggest movies in South India ಅಂತ ಅನಿಸ್ಕೊಂಡಿದೆ. kannada ಚಿತ್ರರಂಗದ ರೇಂಜನ್ನೇ ಚೇಂಜ್ ಮಾಡಿದೆ ಚಕ್ರವರ್ತಿ. ಇನ್ನು ಮುಂದೆ ಮುಂದೆ ದಾಖಲೆಗಳ ಸರಮಾಲೆಯನ್ನೇ ಸೃಷ್ಟಿಸುತ್ತೆ ಅಂತ ಸಿನಿ ವರ್ಗ ಮಾತಾಡ್ಕೊಳ್ತಾ ಇದೆ. ಇನ್ನು ಎರಡನೇ ದಿನದ ಕಲೆಕ್ಷನ್ಗೆ ಬಂದ್ರೆ 7ರಿಂದ 8 ಕೋಟಿಗಳು ಅನ್ನೋ ಸುದ್ದಿ ಕೇಳ್ಬರ್ತಾ ಇದೆ. ಚಕ್ರವರ್ತಿಯ ಈ ರೆಕಾರ್ಡ್ ಬ್ರೇಕಿಂಗ್ ಸುದ್ದಿ ಬಗ್ಗೆ ಸಂತೋಷವಾಯ್ತು ಅಲ್ವೇ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.